ಭವಪಾಶನಾಶ ಈಶ ಮಹೇಶ ಭವಭಯ ಶಂಕರನೇ ಶಿವನೇ ಭವಭಯ ಶಂಕರನೇ. ಭವಪಾಶನಾಶ ಈಶ ಮಹೇಶ ಭವಭಯ ಶಂಕರನೇ ಶಿವನೇ ಭವಭಯ ಶಂಕರನೇ. ಡಮ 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 ಡಮರುಗದರನೆ ನಾಟ್ಯಲೋಲ ಶಿವನೇ. ಡಮ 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 ಡಮರುಗದರನೆ ನಾಟ್ಯಲೋಲ ಶಿವನೇ. ಲೋಕವ ಪಾಲಿಪ ಕಾಲಕಾಲಹರ ಕಾಮಿತಾರ್ಥ ಪ್ರಭುವೇ, ಕಾಮಿತಾರ್ಥ ಪ್ರಭುವೇ. ಲೋಕವ ಪಾಲಿಪ ಕಾಲಕಾಲಹರ ಕಾಮಿತಾರ್ಥ ಪ್ರಭುವೇ, ಕಾಮಿತಾರ್ಥ ಪ್ರಭುವೇ. ಭವಪಾಶನಾಶ ಈಶ ಮಹೇಶ ಭವಭಯ ಶಂಕರನೇ ಶಿವನೇ ಭವಭಯ ಶಂಕರನೇ. ಕರದಲ್ಲಿ ಕಪಾಲ ಹಿಡಿದವನೇ ಬ್ರಹ್ಮಾಂಡವತ ಹಿಡಿದವನೇ. ಕರದಲ್ಲಿ ಕಪಾಲ ಪಡೆದವನೇ ಬ್ರಹ್ಮಾಂಡವತ ಬಳಸಿದನೇ. ಅನ್ನಪೂರ್ಣೆಯ ಕರುಣೆಯಿಂದಲೇ ಅನ್ನಪೂರ್ಣೆಯ ಕರುಣೆಯಿಂದಲೇ ದಾರಿದ್ರ್ಯವದ ನೀಗಿದನೆ, ದಾರಿದ್ರ್ಯವದ ನೀಗಿದನೆ, ಸಾಮಗಾನ ಪ್ರಿಯ ಶಂಕರನೇ, ಸಾಮಗಾನ ಪ್ರಿಯ ಶಂಕರನೇ, ಭವಪಾಶನಾಶ ಈಶ ಮಹೇಶ ಭವಭಯ ಶಂಕರನೇ ಶಿವನೇ, ಭವಭಯ ಶಂಕರನೇ, ಭವಭಯ ಶಂಕರನೇ, ಭವಭಯ ಶಂಕರನೇ ಶಿವನೇ. ಶಂಭೋ ಮಹಾದೇವ, ಶಂಭೋ ಮಹಾದೇವ, ಭವತಿ ಭಿಕ್ಷಾಂದೇಹಿ, ಭವತಿ ಭಿಕ್ಷಾಂದೇಹಿ. ಭದ್ರೆ, ಬಲು ದೂರದಿಂದ ಬಳಲಿ ಬಂದಿದ್ದೇನೆ, ಏನನ್ನಾದರೂ ನೀಡು.
ಪೂಜ್ಯರೇ, ನನ್ನ ಸ್ವಾಮಿಯಾದ ಶ್ರೀರಾಮಚಂದ್ರನು ಮೈದುನನಾದ ಲಕ್ಷ್ಮಣನು ಎಲ್ಲಿಯೋ ಹೋಗಿದ್ದಾರೆ. ಬಂದ ನಂತರ ನಾವೆಲ್ಲರೂ ಉಪಚರಿಸುತ್ತೇವೆ. ಅಲ್ಲಿಯವರೆಗೂ ಇಲ್ಲೇ ವಿಶ್ರಮಿಸಿಕೊಳ್ಳಿ.
ಆಗಬಹುದು. ನೀನೆಂಥ ಲಾವಣ್ಯವತಿ ಸೀತಾ, ನೀನೆಂಥ ಲಾವಣ್ಯವತಿ. ನನ್ನ ಅಜಾತ ಶತ್ರುವಾದ ಶ್ರೀಹರಿಯು ಸುಹ ಸಹಸ್ರ ನೇತ್ರಗಳಿಂದ ನೋಡಿ ನಿನ್ನ ಆನಂದ ಪಡತಕ್ಕಂಥ ರೂಪವೇ ಸರಿ. ಆಹಾ, ಎಂಥ ಜ್ವಾಲೆ! ಲಕ್ಷ್ಮಣ, ಮೆಚ್ಚಿದೆ ನಿನ್ನ ಜಾಣ್ಮೆಗೆ. ಸಪ್ತರ್ಷಿಗಳನ್ನ, ಜಗತ್ತೇ ಅಚ್ಚರಿ ಪಡುವಂಥ ಸಪ್ತರ್ಷಿಗಳನ್ನ ಪ್ರತಿಷ್ಠಾಪಿಸಿರುವಲ್ಲ, ಮೆಚ್ಚಿದೆ ನಿನ್ನ ಜಾಣ್ಮೆಗೆ. ಸೀತಾ, ನಿನ್ನ ಮೇಲಿನ ವ್ಯಾಮೋಹದಿಂದ ನಿನ್ನ ಸ್ವಯಂವರ ಸಭೆಗೆ ಬಂದ ನಾನು
ಬತ್ತವ್ರೆ, ಕಳಿಸ್ಬೇಡಿ ಆ ಕಡೆ ಆ ಕಡೆ.
ಶಿವಧನಸ್ಸನ್ನು ಎತ್ತಲಾರದೆ ಮುಗ್ಗರಿಸಿ ಬಿದ್ದಾಗ ಉಪ್ಪರಿಗೆಯಲ್ಲಿ ಕುಳಿತು ಚಪ್ಪಾಳೆ ಹೊಡೆಯುವ ಅಂದು ನನಗಾದ ಅಪಮಾನ ಸಹಸ್ರ ಖಡ್ಗಗಳಿಂದ ನನ್ನ ಶರೀರವನ್ನ ಛೇದಿಸಿದಂತಾಯಿತು.
ಇಂದು ನನ್ನ ತಂಗಿಗಾದ ಅಪಮಾನ, ಇವೆಲ್ಲದರಿಂದ ನನ್ನ ರಕ್ತ ಕುದಿಯುತ್ತಿದೆ ಸೀತಾ, ನನ್ನ ರಕ್ತ ಕುದಿಯುತ್ತಿದೆ. ಆ ಸೇಡಿನ ಪ್ರತಿಫಲವೇ ಸೀತಾಪಹರಣ, ಸೀತಾಪಹರಣ. ಆ ಸೇಡಿನ ಪ್ರತಿಫಲವೇ ಸೀತಾಪಹರಣ, ಸೀತಾಪಹರಣ. ಓಹೋ, ನಿನ್ನ ಮೇಲಿನ ವ್ಯಾಮೋಹದಿಂದ ನನ್ನ ಮಾವನಾದ ಮಾರೀಚನನ್ನು ಬಲಿ ಕೊಡುತ್ತಿದ್ದೇನೆ ರಾಮಬಾಣಕ್ಕೆ. ನಿನ್ನ ಅಪಹರಿಸಿಕೊಂಡು ಹೋಗು, ಶೋಕವಿಲ್ಲದ ಅಶೋಕವನದಲ್ಲಿರಿಸಿ ನನ್ನ ಅಂತರಾಂಗದ ಆಸೆಗಳನ್ನು ಈಡೇರಿಸಿಕೊಳ್ಳುತ್ತೇನೆ. ಸೀತಾ, ನಿನ್ನ ಮೇಲಿನ ವ್ಯಾಮೋಹದಿಂದ ನನ್ನ ಮಾವ ಮಾವನಾದ ಮಾರೀಚನನ್ನು ರಾಮಬಾಣಕ್ಕೆ ಬಲು ಬಲಿ ಕೊಡುತ್ತಿದ್ದೇನೆ. ಮಾವ ಮನ್ನಿಸು, ಮನ್ನಿಸು ಮಾವ. ಏನಿದು ನರಿಗಳ ಚೀರಾಟ? ಏನಿದು ಸಿರೋ ಮೇಲ್ಭಾಗದಲ್ಲಿ ಕಾಯಿಗಳ ಕೂಗಾಟ? ಏನಿದು ಅಕಾಲ ಮೃತ್ಯುವಿನ ಸೂಚನೆ ಬೇರೆ ಬೇರೆ. ಇದಕ್ಕೆಲ್ಲ ಎದುರುವನೇ ಈ ದಶಕಂಠ ರಾವಣ, ಇದಕ್ಕೆಲ್ಲ ಎದುರುವನೇ ಈ ದಶಕಂಠ ರಾವಣ. ಇರಲಿ, ಇಷ್ಟೊತ್ತಿಗಾಗಲೇ ನನ್ನ ಮಾವನಾದ ಮಾರೀಚನು ರಾಮ ಲಕ್ಷ್ಮಣ ಲಕ್ಷ್ಮಣರನ್ನ ಬಹು ದೂರಕ್ಕೆ ಕರೆದುಕೊಂಡು ಹೋಗುತ್ತಾನೆ. ವೇಳೆ ಆಯಿತು. ಅಯ್ಯೋ, ಹಸಿವು ತಾಳಲಾರೆ, ಕಣ್ಣಾಲಿಗಳು ಒದರುತ್ತಿವೆ, ಕೈಕಾಲುಗಳಲ್ಲಿ ತ್ರಾಣವಿಲ್ಲ. ನನ್ನಾದರೂ ನೀಡು ಭದ್ರೆ,
ಈಗ ಅವ್ರು ಎಕ್ಸಿಟ್ ಆದ ತಕ್ಷಣ ಎಂಟ್ರಿ ಆಗಿ ಜಾಗನೇ ಇಲ್ಲ.
ಸ್ವೀಕರಿಸಿ ಪೂಜ್ಯರೇ.
ಬಳಿಗೆ ಬಂದು ನೀಡಬಾರದೆ ಭದ್ರೆ.
ಕ್ಷಮಿಸಿ ಪೂಜ್ಯರೇ, ನನ್ನ ಮೈದುನನಾದ ಲಕ್ಷ್ಮಣನು ಇಲ್ಲಿ ಸಪ್ತ ಋಷಿಗಳ ಆಜ್ಞೆಯನ್ನು ಬರೆದಿದ್ದಾನೆ. ಅದನ್ನು ನಾನು ದಾಟುವಂತಿಲ್ಲ.
ಏನಿದು, ನಮ್ಮಂತ ಯತಿಗಳಿಗೂ ಸಪ್ತರ್ಷಿಗಳಾಜ್ಞೆ.
ಮೈಕ್ ಆನ್ ಮಾಡಕ್ಕೆ ಹೇಳಿ. ನನ್ನ ನನ್ನ ಮೈಕ್ ಆನ್ ಮಾಡಕ್ಕೆ ಹೇಳಿ.
ನಿನ್ನಾಶ್ರಮದಲ್ಲಿ ನಾನು ಉಪವಾಸದ ಹಸು ನೀಗಿದ್ದೆ, ಆದರೆ ಬ್ರಿಮ್ ನಿನಗೆ ಬ್ರಹ್ಮಹತ್ಯೆ ದೋಷ ಪ್ರಾಪ್ತವಾಗುವುದು. ಇಡೀ ಶಾಪವನ್ನು
ಕ್ಷಮಿಸಿ ಪೂಜ್ಯರೇ.
ಬಳಿಗೆ ಬಂದು ನೀಡು, ಬಳಿಗೆ ಬಂದು ನೀಡಬಾರದೆ ಭದ್ರೆ. ನೀಡು ಬಾ, ನೀಡು ಬಾ, ನೀಡು ಬಾ, ನೀಡು ಬಾ. ಬಳಿಗೆ ಬಂದು ನೀಡಬಾರದೆ ಭದ್ರೆ.
ಜಾನಕಿ, ಇದನೋಡು ಪೌಲಸ್ತ್ಯ ವಂಶ ಕಳಶಾಂಬುದಿ ಚಂದ್ರನ. ಜಾನಕಿ, ಇದೋ ನೋಡು ಪೌಲಸ್ತ್ಯ ವಂಶ ಕಳಶಾಂಬುದಿ ಚಂದ್ರನ. ಇದ ನೋಡು ಸುಪ್ರಚಂಡ ಬಾಹುವಿನ, ಇದ ನೋಡು ಮನ್ಮಥಾಂಗನ. ಇದು ನೋಡು ಹರಿರಾಯರ ಗಂಡನ ರಾವಣ ಸಾರ್ವಭೌಮನ. ಜಾನಕಿ, ಪುಷ್ಪಕ ವಿಮಾನವು ಸಿದ್ಧವಾಗಿರುವುದು. ನಡೆ ಲಂಕಾನಗರಕ್ಕೆ.
ರಾಮಚಂದ್ರ, ಇನ್ನೇನು ಗತಿ? ಈ ದುರುಳನಿಂದ ಕಾಪಾಡುವವರು ಯಾರು ಇಲ್ಲವೇ? ಪೂಜ್ಯರಾದ ದಶರಥ ಚಕ್ರವರ್ತಿ, ನೀವಾದರೂ ನನ್ನನ್ನು ಕಾಪಾಡಬಾರದೆ?
ಯಾರು ನನ್ನ ಸ್ನೇಹಿತನಾದ ದಶರಥ ಚಕ್ರವರ್ತಿಯನ್ನು ನೆನೆಯುತ್ತಿರಲ್ಲ, ಯಾರಿರಬಹುದು? ಆ ಅಮ್ಮ, ಯಾರು ನೀವು? ನಿಮ್ಮ ಈ ರೋದನೆಗೆ ಕಾರಣವೇನು ತಿಳಿಸುವಿರಾ?
ಅಯ್ಯ ಪಕ್ಷಿರಾಜ, ನಾನು ದಶರಥ ಚಕ್ರವರ್ತಿಯ ಸೊಸೆ, ಶ್ರೀರಾಮಚಂದ್ರನ ಧರ್ಮ ಪತ್ನಿ. ನನ್ನ ಹೆಸರು ಸೀತಾ ಎಂದು. ನನ್ನ ಸ್ವಾಮಿಯು ಇಲ್ಲದಿರುವ ಸಮಯದಲ್ಲಿ ಈ ದುರುಳನು ನನ್ನನ್ನು ಅಪಹರಿಸಿಕೊಂಡು ಹೋಗುತ್ತಿರುವನು. ನೀವಾದರೂ ನನ್ನನ್ನು ಕಾಪಾಡಿ.
ಎಲ್ಲವೋ ಪಾಪಾತ್ಮ, ಶ್ರೀರಾಮಚಂದ್ರನು ಇಲ್ಲದ ವೇಳೆಯಲ್ಲಿ ಸೀತಾಮಾತೆಯನ್ನು ಕದ್ದುಕೊಂಡು ಹೋಗುತ್ತಿರುವೆಯಾ? ಮೊದಲು ನನ್ನೊಡನೆ ಯುದ್ಧ ಮಾಡಿ ನಂತರ ಮುಂದೆ ಹೋಗು.
ಎಲ್ಲವೋ ಮೊದಲು ನೀನಾರೆಂಬುದನ್ನು ತಿಳಿಸು.
ಎಲ್ಲವೋ ಪಾಪಿ, ಮೊದಲು ನೀನಾರಂಭದನ್ನು ತಿಳಿಸು, ನಂತರ ನನ್ನ ವಿಚಾರ ತಿಳಿಸುವೆ.
ನಾನು ಲಂಕಾಧೀಶ್ವರನಾದ ದಶಕಂಠ ರಾವಣ. ಮೊದಲು ನೀನಾರೆಂಬುದನ್ನು ತಿಳಿಸು.
ನಾನು ನಾನು ಮಹಾಪರಾಕ್ರಮಿಯಾದ ಜಟಾಯು. ಮೊದಲು ನನಗೆ ಶರಣಾದರೆ ಸರಿ, ಇಲ್ಲವಾದರೆ ನಿನ್ನನ್ನು ಇಲ್ಲೇ ಧ್ವಂಸ ಮಾಡುವೆ.
ಓಹೋ, ಜಟಾಯು, ಈತನು ಬಲು ಪರಾಕ್ರಮಿ ಎಂದು ಕೇಳಿರುವೆನು. ಹೇಗಾದರೂ ಮಾಡಿ ಈತನಿಂದ ಉಪಾಯ ಪಾರಾಗಬೇಕು. ಹೆಲವೋ ಜಟಾಯು, ನಾವಿಬ್ಬರೂ ಸಮಬಲಶಾಲಿಗಳು. ಆದ್ದರಿಂದ ನಮ್ಮ ನಮ್ಮ ಪ್ರಾಣದ ನೆಲೆಯನ್ನರಿತು ಯುದ್ಧ ಮಾಡೋಣವೇ?
ಸರಿ, ಹಾಗಾದರೆ ಮೊದಲು ನಿನ್ನ ಪ್ರಾಣದ ನೆಲೆಯಲ್ಲಿರುವುದೆಂದು ತಿಳಿಸು.
ನನ್ನ ಪ್ರಾಣದ ನೆಲೆಯು ನನ್ನ ಪ್ರಾಣದ ನೆಲೆಯು ನನ್ನ ಹೆಳಗಾಲಿನ ಹೊಂಗುಷ್ಟದಲ್ಲಿರುವುದು. ನಿನ್ನ ಪ್ರಾಣದ ನೆಲೆಯು ಎಲ್ಲಿರುವುದು?
ನನ್ನ ಪ್ರಾಣದ ನೆಲೆ ನನ್ನ ಪ್ರಾಣದ ನೆಲೆ ಈ ರೆಕ್ಕೆಯಲ್ಲಿರುವುದು.
ಓಹೋ, ಸರಿ, ಹಾಗಾದರೆ ಸಿದ್ಧನಾಗು ಯುದ್ಧಕ್ಕೆ.
ಸರಿ, ಹಾಗಾದರೆ. ಆ! ರಾಮಚಂದ್ರ, ರಾಮ ರಾಮ ರಾಮ.
ಇನ್ನೇನು ಗತಿ? ನನ್ನನ್ನು ಕಾಪಾಡಲು ಬಂದ ಈ ಪಕ್ಷಿರಾಜನಿಗೂ ಇಂಥ ದುರವಸ್ಥೆ ಉಂಟಾಯ್ತೆ. ರಾಮಚಂದ್ರ, ಅಯ್ಯ ಪಕ್ಷಿರಾಜ, ಈ ಸಂಗತಿಯನ್ನು ನನ್ನ ಸ್ವಾಮಿಗೆ ತಿಳಿಸುವ ತನಕ ನಿನ್ನ ಪ್ರಾಣ ಹೋಗದಿರಲಿ, ಹೋಗದಿರಲಿ.
ಜಾನಕಿ, ಇನ್ನು ನಿನ್ನನ್ನು ರಕ್ಷಿಸುವರು ಎಲ್ಲಾರೂ ಇಲ್ಲ. ಪುಷ್ಪಕ ವಿಮಾನವು ಸಿದ್ಧವಾಗಿರುವುದು. ನಡೆ ಲಂಕಾ ನಗರಕ್ಕೆ. ಹ್ಮ್ ಇನ್ನ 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 ಇನ್ನ.
ಅಣ್ಣ.
ಲಕ್ಷ್ಮಣ, ನಿನಗೆ ಮೊದಲೇ ಹೇಳಿರಲಿಲ್ವೇ ಸೀತೆ ಓರ್ವರನ್ನು ಬಿಟ್ಟು ಬರಬಾರದೆಂದು?
ಅಣ್ಣ,
ಅದು ಮ
ದೂರದಲ್ಲಿ ಆರ್ತಧ್ವನಿಯು ಕೇಳಿಬರಲು ಮಾತೆಯವರು ಭೀತರಾಗಿ ನನ್ನನ್ನು ನಿಂದಿಸಿ ಕಳುಹಿಸಿದರಣ್ಣ.
ಆಘಾತವಾಯಿತು ಲಕ್ಷ್ಮಣ, ಆಘಾತವಾಯಿತು. ಅದು ಮಾರೀಚನು ಮಾಯಾಮೃಗದ ರೂಪದಲ್ಲಿ ಬಂದಿರುವನು. ಅಲ್ಲಿ ಸೀತೆ ಓರ್ವಳೆ ಇರುವಳು. ಏನಾಗಿರುವುದು? ನಡೆ, ಹೋಗಿ ನೋಡೋಣ.
ಹಾ, ಮತ್ತೆ ಹಂಗೆ ಬನ್ನಿ, ನಡೀರಿ ಹಿಂಗೆ.
ಪರಾಯಿತು, ಇಲ್ಲಿ ಹೋಗಿಲ್ಲ.
ಇಲ್ಲ
ಹಾ, ಜಾನಕಿ, ಜಾನಕಿ, ಸೀತಾ, ಸೀತಾ,
ಆ ಪ್ಲೇಟ್ ಎತ್ಕೊಳ್ಳೋಣ. ಜನನಿ, ಮಾತಾ,
ಜಾನಕಿ, ಲಕ್ಷ್ಮಣ, ಸೀತೆ ಎಲ್ಲೂ ಕಾಣುತ್ತಿಲ್ಲ. ನೀನು ಹೋಗಿ ಗೋದಾವರಿ ತೀರದಲ್ಲಿ ಇದ್ದಾಳೆ, ನೋಡಿಕೊಂಡು ಬಾ.
ಹಾಗೇ ಆಗಲಿ ಅಣ್ಣ. ರೋಡ್ ಇರಲಿ.
ಅದು.
ರೋಡ್ ಹಾಕ್ಬೇಕಾ? ಇಲ್ಲ ಕ ಜನನಿ, ಮಾತಾ, ಧರಣಿ ಜಾತೆ ಮಾತೆ ಸೀತೆ ಕಾಣದಾದಳೆ ರಾಮ ಕಾಣದಾದಳೆ. ಧರಣಿ ಜಾತೆ ಮಾತೆ ಸೀತೆ ಕಾಣದಾದಳೆ ರಾಮ ಕಾಣದಾದಳೆ. ಮಾತಾ, ಅಮ್ಮ ನಿಮ್ಮ ವಿರಹದಿಂದ ಸುಖಿಸಬಲ್ಲನೆ ರಾಮ. ಜನನಿ, ಅಮ್ಮ ನಿಮ್ಮ ವಿರಹದಿಂದ ಸುಖಿಸಬಲ್ಲನೆ ರಾಮ. ಧರಣಿ ಜಾತೆ ಮಾತೆ ಸೀತೆ ಕಾಣದಾದಳೆ ರಾಮ ಕಾಣದಾದಳೆ. ಜನನೀ ಕಾಂಚನ ಮೃಗವ ಬಯಸಿದೆ ಏಕೆ ಅಮ್ಮ ಜನನೀ ಅಮ್ಮ ಮಾತಾ. ಕಾಂಚನ ಮೃಗವ ಬಯಸಿದೆ ಹೇಗೆ, ಏನ ಪೇಳಲಿ ರಾಮಗೆ, ಇನ್ನೇಗೆ ತೋರಲಿ ಮುಖವನು ನಾ. ಜನನೀ ಇನ್ನೇಗೆ ತೋರಲಿ ಮುಖವನು ನಾ. ಧರಣಿ ಜಾತೆ ಮಾತೆ ಸೀತೆ ಕಾಣದಾದಳೆ ರಾಮ ಕಾಣದಾದಳೆ. ಅಣ್ಣ, ಮಾತೆಯವರು ಗೋದಾವರಿ ತೀರದಲ್ಲೆಲ್ಲೂ ಕಾಣಲಿಲ್ಲವಣ್ಣ.
ಹಾ, ಎಲ್ಲೂ ಕಾಣಲಿಲ್ಲ. ಏನು ಮಾಡಲಿ ಸೀತಾ? ಮೋಸವಾಯಿತು ಲಕ್ಷ್ಮಣ, ಮೋಸವಾಯಿತು. ನಾವು ಇಲ್ಲದ ಸಮಯದಲ್ಲಿ ಯಾರೋ ಸೀತೆಯನ್ನು ಅಪಹರಿಸಿರೋರು. ಬಾ, ಹುಡ್ಕೋಣ.
ರಾಮ, ರಾಮಚಂದ್ರ, ಬೇಗ ಬಾ ರಾಮ.
ಆ
ಅಣ್ಣ, ಇಲ್ಲಿ ನೋಡಿ, ಯಾವುದೋ ಒಂದು ಪಕ್ಷಿ ಬಿದ್ದಿರುವುದು.
ರಾಮಚಂದ್ರ,
ಇದೇ ಮಾತೆಯವರನ್ನು ನುಂಗಿರಬಹುದೇ?
ರಾಮ,
ನೀವು ಅಪ್ಪಣೆ ನೀಡಿದರೆ ಇದನ್ನು ಈಗಲೇ ಸಂಹರಿಸುವೆನು.
ಲಕ್ಷ್ಮಣ, ಆ ಪಕ್ಷಿಯು ನನ್ನನ್ನೇ ಧ್ಯಾನ ಮಾಡುತ್ತಿರುವುದು ಏನೆಂದು ವಿಚಾರಿಸೋಣ.
ರಾಮಚಂದ್ರ
ಪಕ್ಷಿರಾಜ, ನಿನ್ನೆ ಈ ದುರವಸ್ಥೆಗೆ ಕಾರಣವೇನು? ಯಾರು ನೀನು?
ಬಂದೆಯ ರಾಮಚಂದ್ರ, ಬಂದೆಯ. ನಾನು ನಾನು ನಿಮ್ಮ ತಂದೆಯಾದ ದಶರಥ ಮಹಾರಾಜನ ಸ್ನೇಹಿತನು. ನನ್ನ ಹೆಸರು ಜಟಾಯುವೆಂದು. ಆ ದುರುಳನಾದ ರಾವಣನು ನನಗೆ ಮೋಸದಿಂದ ಈ ವ್ಯವಸ್ಥೆಗೆ ಗುರಿ ಮಾಡಿದನು. ಆ ಆಗ ಸೀತಾಮಾತೆಯವರು, ನೀನು ಶ್ರೀರಾಮಚಂದ್ರನಿಗೆ ಈ ವಿಷಯ ತಿಳಿಸುವ ತನಕ ಸಾಯದಿಂದಿರು ಎಂದು ಆಶೀರ್ವಾದ ಮಾಡಿದರು. ಆ ರಾಮ, ಈಗ ಈಗ ನನ್ನ ಕೆಲಸವಾಯಿತು, ಈಗ ನನ್ನ ಕೆಲಸವಾಯಿತು. ತಂದೆ ಪ್ರಭು, ನನಗೆ ಮೋಕ್ಷವನ್ನು ಕರುಣಿಸು ಪ್ರಭು, ಮೋಕ್ಷವನ್ನು ಕರುಣಿಸು ಶ್ರೀರಾಮಚಂದ್ರ.
ಅಯ್ಯೋ ಪಕ್ಷಿರಾಜ, ಲಕ್ಷ್ಮಣ, ನಮ್ಮ ಸಹಾಯಕ್ಕೆ ಬಂದ ಈ ಜಟಾಯು ಕೂಡ ಪ್ರಾಣತ್ಯಾಗ ಮಾಡಿದನು.
ಅಣ್ಣ,
ಇವರು ನಮ್ಮ ತಂದೆಯ ಸ್ನೇಹಿತನಾದ್ದರಿಂದ ಜಟಾಯು ಅಂತ್ಯಕ್ರಿಯೆಯನ್ನು ಮುಗಿಸಿ ನಂತರ ಸೀತಾನ್ವೇಷಣೆ ಕಾರ್ಯಕ್ಕೆ ನಡೆಯೋಣ.
ಹಾಗೇ ಆಗಲಿ ಅಣ್ಣ.
ಪರಹಿತ ಸಾಧನ ತರುವೇ ಲತೆಯೇ, ಅರಳಿದ ಸುಮಗಳೇ ಕಾಣೀರ. ಪರಹಿತ ಸಾಧನ ತರುವೇ ಲತೆಯೇ, ಅರಳಿದ ಸುಮಗಳೇ ಕಾಣೀರ. ಪರಿಮಳ ಬೆರೆಸಿ ಮನವ ನಲಿಸಿ,
ಅಣ್ಣ,
ಪರಿಮಳ ಬೆರೆಸಿ ಮನವ ನಲಿಸಿ, ಸುಳಿಯುವ ಮಾರುತ ಕಾಣೀರ. ಸುಳಿಯುವ ಮಾರುತ ಕಾಣೀರ. ಪರಹಿತ ಸಾಧನ ತರುವೇ ಲತೆಯೇ, ಅರಳಿದ ಸುಮಗಳೇ ಕಾಣೀರ. ಕೊಳದೊಳು ನಲಿಯುವ ಚೆಲುವಿನ ಹಂಸೆಯೇ, ಕೊಳದೊಳು ನಲಿಯುವ ಚೆಲುವಿನ ಹಂಸೆಯೇ, ಚೆಲುವಿನ ಹಂಸೆಯೇ ಕಾಣೀರ. ಪರಹಿತ ಸಾಧನ ತರುವೇ ಲತೆಯೇ, ಅರಳಿದ ಸುಮಗಳೇ ಕಾಣೀರ. ಒಲಿಮೆಯ ನೆಲೆಸಿ ತಲುಮೆಯ ಕಲಿಸಿ ನಾಟ್ಯದ ನವಿಲ ನವಿಲೇ, ಒಲುಮೆಯ ಕಲಿಸಿ ತಲುಮೆಯ ನಲಿಸಿ ನಾಟ್ಯದ ನಲಿವ ನವಿಲೇ, ಶ್ರೀಲತಾಂಗಿ ಅರ್ಧಾಂಗಿಯ ಸಂಗತಿ, ಸ್ತ್ರೀ ಲತಾಂಗಿ ಅರ್ಧಾಂಗಿ ಸಂಗತಿ ಎಲ್ಲಿಯಳೆಂದು ಕಾಣಿರ ಕೇಳಿರ ಕಾಣಿರ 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 ಸೀತೆಯ. ಸೀತಾ, ಜಾನಕಿ, ಮನೋಹರೇ, ಇನ್ನೆಲ್ಲರಿಸಲಿ ನಿನ್ನ ಲಕ್ಷ್ಮಣ. ಎಲ್ಲಿ ಹುಡುಕಿದರೂ ಸೀತೆಯು ಕಾಣುತ್ತಿಲ್ಲವಲ್ಲ ಲಕ್ಷ್ಮಣ.
ಅಣ್ಣ, ಪ್ರಾಜ್ಞರಾದ ನೀವೇ ಹೀಗೆ ಪರಿತಪಿಸರದೆ ನಮ್ಮನ್ನು ಸಂತೈಸುವವರಾರಿದ್ದಾರೆ. ನಡಿಯಣ್ಣ, ಮುಂದೆ ಹೋಗಿ ಮಾತೆಯವರ ನೆಲೆಯನ್ನು ತಿಳಿಯೋಣ.